ತುಂಗಭದ್ರಾ ಜಲಾಶಯ ನಿರ್ಮಾಣ ಮಾಡಿ ಸುಮಾರು ಐವತ್ತು ವರ್ಷಗಳು ಕಳೀತಾ ಬಂದ್ರು ಕೂಡ ಇಲ್ಲಿನ ನಿವಾಸಿಗಳಿಗೆ, ಅಂದ್ರೆ ಮೂಲ ನಿವಾಸಿಗಳಿಗೆ ಇವತ್ತು ಕುಡಿಯುವ ನೀರಿನ ಪರಿಸ್ಥಿತಿ ಇಲ್ಲದೆ ಇರುವಂತದ್ದು ನಾವು ಶೋಚನೀಯ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ಹೊಸಪೇಟೆ ನಗರದ ಇಪ್ಪತ್ತೊಂಬತ್ತನೇ ವಾರ್ಡಿನ ಭಗತ್ ಸಿಂಗ್ ನಗರದ ನಿವಾಸಿಗಳು ನಾವಿಲ್ಲಿ ನೋಡ್ತಾ ಇದೀವಿ. ಏನಂದ್ರೆ ಖಾಲಿ ಕೊಡಪನಗಳು ಮತ್ತು ಬಕೆಟ್ಗಳನ್ನ ಹಿಡಿದು ನಮಗೆ ನೀರ್ ಬೇಕು ಅಂತಂದೇಳಿ ಒಂದು ಪ್ರತಿಭಟನೆಯನ್ನ ಬೀದಿಗಿಳಿದು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ಸರ್ಕಾರಗಳಿಗೆ ಕೂಡ ಇವತ್ತು ನಾಚಿಕೆ ಆಗಬೇಕು. ಯಾಕಂತ ಹೇಳಿದ್ರೆ ಈ ಮೂಲ ಸೌಕರ್ಯಗಳಲ್ಲಿ ಒಂದಾಗಿರುವಂತದ್ದು ಕುಡಿಯುವ ನೀರು ಕೂಡ ಇವತ್ತು ಈ ಜನರು ನೀರ್ ಬೇಕು ಅಂತಂದೇಳಿ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಎಷ್ಟು ವರ್ಷಗಳಿಂದ ಇಲ್ಲಿ ಸಮಸ್ಯೆ ಇರುವಂತದ್ದನ್ನ ಸೊ ಏನಾಗಿದೆ ಅಂತಂದೇಳಿ ಇಲ್ಲಿನ ಅಂದ್ರೆ ಆ, ನಿವಾಸಿಗಳನ್ನ ಕೇಳೋಣ. ಅಂದ್ರೆ ತುಂಗಭದ್ರಾ ಜಲಾಶಯ ಕೇವಲ ಒಂದೇ ಒಂದು ಕಿಲೋಮೀಟರ್ ಅಂತರದಲ್ಲಿ ಇರುವಂತದ್ದು. ಅಂದ್ರೆ ಇಲ್ಲಿಗೆ ಕುಡಿಯುವ ನೀರಿನ ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದು ಆ, ಬೇಸರದ ಸಂಗತಿ ಕೂಡ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ನಿವಾಸಿಗಳು ಇದ್ದಾರೆ, ಮಾತಾಡ್ಸೋಣ ಇದ್ರ ಬಗ್ಗೆ.
ಸರ್, ನನ್ನ ಹೆಸರು ತಳವಾರ್ ನಾಗರಾಜ್ ಅಂತೇಳಿ, ನಾನು ಇಪ್ಪತ್ತೊಂಬತ್ತನೇ ವಾರ್ಡಿನ ನಿವಾಸಿ. ಸರ್, ನಮಗೆ ಇಲ್ಲಿ ಜಿಲ್ಲೆ ಆಗಿರೋ ಆಗಿತ್ತಲ್ಲ, ಏನು ಡೆವಲಪ್ಮೆಂಟ್ ಇಲ್ಲ. ಆ ಜಿಲ್ಲೆ ಆದ್ರೆ ಕೂಡ ನಮ್ಗೆ ಏನಪ್ಪಾ ಅಂದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅಂದ್ರೆ ನಮಗೆ ನಾಚಿಕೆ ಗೀಡ ಐತಿ. ನಾವು ಹೇಳಕ್ಕೂ ನಮ್ಗೆ ನಾಚಿಕೆ ಆಗುತ್ತೆ. ಇಲ್ಲಿ ಪಕ್ಕದಲ್ಲೇ ಎಚ್ ಎಲ್ ಸಿ ಕೆನಲ್ ಇದೆ, ಒಂದ್ ಕಿಲೋಮೀಟರ್ ಡ್ಯಾಮ್ ಇದೆ. ಇಲ್ಲಿ ಕುಡಿ ನೀರಿಗೆ ಹೆಂಗ್ ಮಾಡ್ತಾರೆ ಅಂದ್ರೆ ಜನರು ಬೋರ್ವೆಲ್ ಹಾಕ್ಸಿದ್ದಾರೆ. ಆ ಬೋರ್ವೆಲ್ ವಾಟರ್ ಕುಡಿದು ಕುಡಿದು ಎಲ್ರಿಗೂ ಹೆಲ್ತ್ ಇಶ್ಯೂಸ್ ಆಗಿದೆ, ಕಿಡ್ನಿ ಸ್ಟೋನ್ಸ್ ಆಗಿದೆ. ಬೇಕಾದ್ರೆ ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ- ಇದೆ ನಮ್ಮ ಹತ್ರ. ಆದಷ್ಟು ಬೇಗ ನಮಗೆ ನೀರಿನ ಪೂರೈಕೆ ಮಾಡಿದ್ರೆ ನಾವು ಮುಂದಿನ ಕ್ರಮ ಉಗ್ರವಾದ ಹೋರಾಟ ನಾವು ತಪ್ಪಿಸ್ಬೇಕಾಗುತ್ತೆ. ಅಕಸ್ಮಾತ್ ನೀವು ನೀರನ್ನು ಕೊಟ್ಟಿಲ್ಲ ಒಂದು ವಾರದಲ್ಲಿ ಅಂದ್ರೆ ನಾವು ಮುನ್ಸಿಪಾಲಿಟಿ ಬೀಗ ಹಾಕೋದಂತೂ ಗ್ಯಾರಂಟಿ ಅಂತ ಹೇಳಿ ಈ ಮೂಲಕ ನಾವು ತಿಳಿಸ್ತೀವಿ ನಾವು.
ಆ, ಇನ್ನಷ್ಟು ಇಲ್ಲಿ ಮಹಿಳೆಯರು ಇದ್ದಾರೆ, ಸೊ ಅವರನ್ನ ಮಾತಾಡ್ಸೋಣ ಇದ್ರ ಬಗ್ಗೆ. ಅಮ್ಮ, ಎಷ್ಟ್ ದಿನದ ಸಮಸ್ಯೆ ಇದೆ, ಏನಾಗಿದೆ ಅಮ್ಮ ಇಲ್ಲಿ?
ನೀರ್ ಇಲ್ರಿ, ಕುಡಿಯೋ ನೀರಿಲ್ಲ ನಮ್ಗೆ. ಬೋರ್ ನೀರ್ ಬರ್ತದೆ. ಈಗ ಬಿಸಿಲ್ ಕಾಲ ಬಂದ್ರೆ ಬೋರ್ನಲ್ಲಿ ನೀರ್ ಬರೋದಿಲ್ಲ ಸರಿಯಾಗ. ನಾವು ಹೊರಗ್ ತಂದು ಕುಡಿಬೇಕು. ಎಂಟ್ ರೂಪಾಯಿ ಒಂದು ಕೊಡ ನೀರು, ದಿವಸ ಎರಡು ಕೊಡ ಹದ್ನಾರು ರೂಪಾಯಿ ಇಡ್ಬೇಕು. ನಾವ್ ಏನ್ ಮಾಡ್ಬೇಕು? ಮನ್ಯಾಗ ಬಲ್ಸ್ಬೇಕಾ, ಸಂಸಾರ ಮಾಡ್ಬೇಕಾ, ನಾವ್ ನೀರ್ ದುಡ್ಡು ಕೊಡ್ಬೇಕಾ, ಬಾಡಿಗೆ ಕೊಡ್ಬೇಕು ಮನೆಗಳಿಗೆ, ಬಾಡಿಗೆರವ್ರು ಹೆಂಗ್ ನಾವು ಕಾಪ್ರ ಮಾಡ್ಬೇಕು? ನಮ್ಗ್ ಬಾರಿ ಬೇಜಾರೈತೆ ನೀರ್ ಬಗ್ಗೆ, ಬಾರಿ ಬ್ಯಾಸರ್ಕ ಆಗ್ತದೆ. ಇಪ್ಪತ್ತು ವರ್ಷಲಿಂದ ಹಿಂಗೆ ಒದ್ದಾಡ್ತೀವಿ ನೋಡ್ರಿ. ಯಾರನ್ನ ಕೇಳಿದ್ರಾಗ ಏನೋ ಒಂದ್ ಹೇಳ್ತಾರ, ಹೋಗ್ತಾರ. ಯಾರು ಬಂದು ನೀರ್ ಕೊಡ್ತೀವಿ ನಿಮ್ಗೇನೆ ಹಾಕೋದಿಲ್ಲ, ಕನೆಕ್ಷನ್ ಕೊಟ್ಟಿಲ್ಲ.
ಆ, ಏನೋ ಇದಿಷ್ಟು ಹೇ- ಹೇಳುವಂತದ್ದು ಏನಂತ ಹೇಳಿದ್ರೆ ನಮಗೆ ಯಾವ್ದು ಬೇಕಾಗಿಲ್ಲ, ನಮಗೆ ಮನೆ ಮಠ ಜಾಗ ಯಾವ್ದು ಕೂಡ ಬೇಕಾಗಿಲ್ಲ, ನಮಗೆ ಕುಡಿಯೋದಕ್ಕೆ ನೀರನ್ನ ಕೊಟ್ರೆ ಸಾಕು ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ವಿಜಯನಗರದಿಂದ ಭೀಮರಾಜ್, ಬಿಟಿವಿ ನ್ಯೂಸ್.